ಕೋಳಿ ಪ್ರಪಂಚ ಅಂತ ಕರೀತಾರೆ. 4 ಕೋಳಿಗಳಿದ್ವು, ಇನ್ನೇನು ಇರಲಿಲ್ಲ ಇಲ್ಲಿ. ಜೊತೆಗೆ ಬರೀ ಪ್ಲಾಸ್ಟಿಕ್ ಫ್ಲೆಕ್ಸ್ಗಳಿದ್ವು, ಬೇರೆ ಏನಿಲ್ಲ. ಈ ಮುರಿದೋಗಿರೋ ಡ್ರಮ್ಮನ್ನ ಹಿಂಗ್ ಕೊಯ್ದು ಮೇವು ಬಳಸ್ಬೋದು ಅಂತ ಇವತ್ತು ತಿಳ್ಕೊಂಡೆ. ದನಗಳ ಜೊತೆ ಫೋಟೋ ತಕೊಳ್ಳೋರು, ದನಗಳನ್ನ ಫೋಟೋ ತಕೊಳ್ಳೋರೇ ಜಾಸ್ತಿ ಇದ್ದಾರೆ ಮಾಹಿತಿಗಿಂತ ಹೆಚ್ಚಾಗಿ. ದನಗಳಿಗೆಲ್ಲ ಈ ಬಣ್ಣ ಬಳಿದೇ ಇದ್ರು ಚೆನ್ನಾಗಿರ್ತಿತ್ತಪ್ಪ. ದೊಡ್ಡ ಪ್ಲಾಸ್ಟಿಕ್ ಜಗತ್ತು ಇದು ಮಾತ್ರ. ನಾವು ಇಸ್ರೇಲಿಂದ ಕಲ್ತಿರೋದು ಇದನ್ನ ಮಾತ್ರ. ನೀರಾವರಿ ಉಪಕರಣಗಳು ಒಳಗ್ ನೋಡಿದ್ರೆ ಬರೀ ಪ್ಲಾಸ್ಟಿಕ್ಕು, ಮೋಟ್ರುಗಳು, ಬರೀ ಖರ್ಚು ಮಾಡುವಂತವೆ. ಪ್ರತಿ ಸರಿ ಕೃಷಿ ಮೇಳಕ್ಕೆ ಬಂದಾಗ್ಲೂ ಕಲಿಯೋದ್ಕಿಂತ ಹೆಚ್ಚಾಗಿ ನಾವು ಮಿಷಿನರಿಗಳನ್ನ ನೋಡೋದೇ ಆಗುತ್ತೆ. ಸಣ್ಣ ಟ್ರ್ಯಾಕ್ಟರ್ಗೆ ಫಿಟ್ ಮಾಡಬಹುದಂತ JCB ಯಂತ್ರಗಳು ಸಾಕು. ಭೂಮಿಯಿಂದ ತೆಗೆದು ಪೆಟ್ರೋಲ್ ಡೀಸೆಲ್ ಎಲ್ಲ ಮೇಲಕ್ಕೆ ಹಾಕಿ ಬಿಸಿ ಮಾಡಿ ನಮ್ಮನ್ನ ಹಾಳು ಮಾಡ್ಕೊಂಡಿರೋ ಸಾಕು. ಎಲ್ಲೋ ಒಯ್ಬೇಕಾದ ಮಳೆ ಎಲ್ಲೋ ಒಯ್ಯುತ್ತೆ. 20 ವರ್ಷಕ್ಕೆ ಬರ್ಬೇಕಾದ ಒಂದು ಬರ ಪ್ರತಿ 2 ವರ್ಷಕ್ಕೆ ಬರ್ತಾ ಇದೆ. ಇನ್ನೂ ಮಿಷಿನರೀಸ್ ಬೇಕು ನಮ್ಗೆ. ಬೆಳೆಗೆ ಔಷಧಿ ಹೆಂಗ್ ಹೊಡಿಬೇಕು ಅಂತ ನಮ್ಗೆ ಹೇಳ್ಕೊಡ್ತಾ ಇದಾರೆ ಹೊರತು ಔಷಧಿನೇ ಹೊಡಿದೆ ಬೆಳೆ ಹೇಗ್ ಬೆಳಿಬೇಕು ಅನ್ನೋದು ಹೇಳ್ಕೊಡ್ತಾ ಇಲ್ಲ. ವಿಪರ್ಯಾಸ. ಕೋಳಿ ಫಾರಂ ಬೇಕಾದಂತ ದೊಡ್ಡ ದೊಡ್ಡ ಪ್ರೊಪೆಲ್ಲರ್ಗಳು ಅವನ್ನೆಲ್ಲ ಇಲ್ಲಿ ಮಾಡ್ತಿದ್ದಾರೆ. ಹೊಸ ಹೊಸ ಥರದ್ದು ಕೋಳಿ ಫಾರಂಗೆ ಹೊಸ ಹೊಸ ಥರದ್ದು. ಕೋಳಿಗಳಿಗೆ ಬರೋ ರೋಗಗಳಿಗಿಂತ ಹೆಚ್ಚಾಗಿ ಅದಕ್ಕೆ ಯಾವ್ಯಾವ ರೀತಿ ಹೊಸ ಹೊಸ ಮೆಟೀರಿಯಲ್ಸ್ನ ಬಳಸಬೇಕು ಅನ್ನೋದನ್ನ ಇಲ್ಲಿ ಚೆನ್ನಾಗಿ ಮಾರ್ತಿದ್ದಾರೆ. ಕೋಳಿ ಫಾರಮಲ್ಲಿ ಚಳಿಗಾಲದಲ್ಲಿ ಹೀಟ್ಗೆ ಇವೆಲ್ಲ ಸಾಕಷ್ಟು ದೊಡ್ಡದಿದೆ. ನೀರಿನ ಟ್ಯಾಂಕ್ ಎಲ್ಲ ತೂತಾದ್ರೆ ಅದು ಕಣ್ಸೋವಂಥ ಒಂದು ಟೇಪ್ ಇದು. ಮಾರ್ಕೆಟಲ್ಲಿ 150, 180, ಇಲ್ಲಿ 250 ರೂಪಾಯಿ.
ಫ್ಲೋರ್ ಮಿಲ್ ಇದೆ ಸರ್. ಮನೆಯಲ್ಲಿ ಎಲ್ಲಾ ರೀತಿ ಹಿಟ್ಟನ್ನು ಮಾಡಬಹುದು. ಜೋಳ, ಗೋಧಿ, ಸಜ್ಜೆ, ರಾಗಿ, ನುಚ್ಚು, ರವಾ ಹಿಟ್ಟು ಎಲ್ಲ ಟೈಪ್ ಸರ್, ಆಲ್ ಇನ್
ಅಂತ ಮಿಲ್ ಮನೇಲಿ ಮಿಲ್ಗೆ ಹೋಗಂಗಿಲ್ಲ, ಮನೇಲೆ ಮಾಡ್ಕೊಂಬಿಡೋದು. ಅದನ್ನ ಅಡಿಕೆ ಸುಲಿಯೋ ಮಿಷಿನ್ನು ಎಷ್ಟಾಗುತ್ತೆ ಸರ್ ಇದು? 2,20,000 ರೂಪಾಯಿ ಆಗುತ್ತಂತೆ, ಎಲ್ಲ ಡಿಸ್ಕೌಂಟು ಬಿಟ್ಟು. 28,000 ರೂಪಾಯಿ, 32,000 ರೂಪಾಯಿ. ಓಂ ಸಿನಿಮಾದಲ್ಲಿ ಶಿವರಾಜ್ ಕುಮಾರ್ ಬಳಸಿರೋ ಅಷ್ಟು ಟೂಲ್ಸ್ಗಳು ಇಲ್ಲಿದೆ. ಟ್ರ್ಯಾಕ್ಟರ್ಗಳ ಥರ ನೀವು ಒಂದು ಕೊಂಡ್ಕೊಂಡ್ಬಿಟ್ಟಿದ್ನ ಬಾಡಿಗೆಗೆ ಬಿಡಿ ಅನ್ನೋ ಥರದಲ್ಲಿ ಮಾರ್ಕೆಟಿಂಗ್ ಮಾಡ್ತಿದ್ದಾರೆ. ಈ ಡ್ರೋನ್ಗಳಲ್ಲಿ ಹಾಕಿ ಔಷಧಿ ಹಾಕಿ ಮೇಲೆ ಕೇರಿಸ್ಬಿಡೋದು. ಇದು ಕುತ್ಕೊಳ್ಳೋಕಂತೆ 1,000 ರೂಪಾಯಿ, ಹಂಗೆ ಮಡ್ಚಿಟ್ಬಿಡೋದು, ಕುತ್ಕೊಳ್ಳೋದು. ಎಷ್ಟು ದಿನ ಸೋಲಾರ್ ಕಂಪ್ನಿಯವರು ಕೂಡ ನಾವೇನು ಕಮ್ಮಿ ಇಲ್ಲ ಅಂತ ಅವರು ಒಂದಷ್ಟು ಅಂಗಡಿಗಳು ಹಾಕಿದ್ದಾರೆ. ಕಂಬಳಿಗಳಲ್ಲಿ ಟೋಪಿಗಳನ್ನ ನೇಯ್ದಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಕೊಟ್ಟಿದ್ದಾರೆ, ದೊಡ್ಡ ದೊಡ್ಡ ಕಂಪ್ನಿಗಳು ಕೂಡ ಸ್ಟಾಲ್ಗಳನ್ನ ಕೊಟ್ಟಿದ್ದಾರೆ. ಏನಪ್ಪ ಇದು? ಇದು ಕೃಷಿ ವಿದ್ಯಾಲಯದ ಮಳಿಗೆಗಳು. ನೋಡೋಣ ಒಳಗೇನಿದೆ ಅಂತ. ವಿದ್ಯಾರ್ಥಿಗಳು ಅವರವ್ರ ಮಳಿಗೆಗಳನ್ನ ಬಹಳ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ.
ಓಡಾಡಿ ಸುಸ್ತಾಗ್ಬಿಟ್ರೆ ಇಲ್ಲಿ ಬಂದು ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಅಥವಾ ಏನ್ ದೋಸೆ, ಇಡ್ಲಿ ಏನ್ ಬೇಕಾದ್ರೂ ತಿನ್ಬೋದು. ಬಾಡೂಟ ಅಂತೆ. ಅಂದ್ರೆ ಸ್ವರ್ಗದಿಂದ ಬಂದಿದ್ಯೋ ಅಥವಾ ನಾವೇ ಸ್ವರ್ಗ. ನೂತನ ತಳಿಗಳ ನೋಟ, ಯಾಂತ್ರೀಕರಣ ಪಾಠ. ಅಂದ್ರೆ ಬದಲಾದ ವಾತಾವರಣದಲ್ಲೂ ಕೂಡ ಹೇಗೆ ನಾವು ರೈತರು ಆದಾಯಕರವಾಗಿರ್ಬೇಕು ಅನ್ನೋ ಮೆಥಡ್ಗಳನ್ನ ಹೇಳ್ಕೊಡೋದು. ಆದ್ರೆ ಇಲ್ಲಿ ಬರೀ ಪ್ಲಾಸ್ಟಿಕ್ಕೇ ಇದೆ, ಸಾಕಷ್ಟು ಪ್ಲಾಸ್ಟಿಕ್ಕು. ಭೂಮಿ ಹಾಳಾಗೋದಕ್ಕೆ ಪ್ಲಾಸ್ಟಿಕ್ಕು ಕಾರಣ ಅಲ್ವೇ? 10 ಲೀಟ್ರು ನ್ಯಾನೋ DAP ಅಂದರೆ ದ್ರವರೂಪದ DAP, ಕಾಳುಗಳನ್ನ ಹಾಕೋಂಗಿಲ್ಲ, ಹಾಕಿ ಡ್ರೋನ್ ಮೇಲೆ ಏರ್ಸ್ಬಿಡೋದು. ಹವಾಮಾನ ಚತುರ ಸಮಗ್ರ ಕೃಷಿಯಲ್ಲೂ ಕೂಡ ಡ್ರೋನ್ನ ಮಧ್ಯದಲ್ಲಿ ಇಟ್ಟಿದ್ದಾರೆ. ನನಗೇನಾದ್ರು ಏಸಿಗೆ ಅನಿಸ್ತಿದೆ, ಅಷ್ಟು ಸರಿ ನೋಡ್ಬಿಟ್ಟಿದ್ದೀನಿ ಆ ಡ್ರೋನ್ನ. ಅದ್ರ ಬೆಲೆ ಅದು ತಗೊಂಡು ನಮ್ಮ ಸಣ್ಣ ರೈತರನ್ನ ಬದುಕಕ್ಕೆ ಸಾಧ್ಯನಾ? ಪ್ಲಾಸ್ಟಿಕ್ ಮಯ, ಪ್ಲಾಸ್ಟಿಕ್ ಮಯ, ಪ್ಲಾಸ್ಟಿಕ್ ಮಯ. ಇಲ್ಲಿರೋ ಅಷ್ಟೂ ಅಂಗಡಿಗಳು ಪ್ಲಾಸ್ಟಿಕ್ ಮಯ.